ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ವತಿಯಿಂದ ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿ ಪುರಸ್ಕೃತ ಜಿ.ಟಿ.ಸತೀಶ್ಗೆ ನಗರದ ಪತ್ರಿಕಾ ಭವನದಲ್ಲಿ ಇಂದು ಸನ್ಮಾನಿಸಲಾಯಿತು.
ತುಂಬ ಮುಜುಗರದಿಂದ ಒಪ್ಕೊಂಡು ಬಂದಿದ್ದಾರೆ ಸತೀಶ್ ಅವರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯಿಂದ ಸ್ವಾಗತಿಸ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಅಧ್ಯಕ್ಷ ಎನ್ ಮಂಜುನಾಥ್ ಮಾತನಾಡಿ, ಅರ್ಹತೆ ಯೋಗ್ಯತೆ ಇದ್ದ ಕಾರಣ ಜಿ.ಟಿ.ಸತೀಶ್ ಅವರಿಗೆ ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿ ದೊರೆತಿದೆ. ಅವರ ಪತ್ರಿಕೋದ್ಯಮ ಸೇವೆ ಮುಂದುವರಿಯಲಿ ಎಂದರು. ಇನ್ನು ಹೊನ್ನಾಳಿ ಚಂದ್ರಶೇಖರ್ ಜಿ.ಟಿ.ಸತೀಶ್ ಬಗ್ಗೆ ಪರಿಚಯ ಮಾಡಿ ಮಾತನಾಡಿ, ಸತೀಶ್ ಮೂಲತಃ ಚಿತ್ರದುರ್ಗ ಮೂಲದವರಾಗಿದ್ದು 3 ಜಿಲ್ಲೆಗಳನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅತ್ಯಂತ ಸೌಲಭ್ಯ ವಂಚಿತರ ಮಾನವೀಯ ವರದಿಗಳನ್ನು ಮಾಡಿದ್ದಾರೆ. ಇದರ ಆಧಾರದಲ್ಲಿ ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿಯನ್ನ ನೀಡಿದ್ದಾರೆ. 1760 ಕಿಲೋಮೀಟರ್ ನಡೆದುಕೊಂಡು ಹೋದ ಕಥೆಯನ್ನ ಅನುವಾದ ಮಾಡಿದ್ದಾರೆ. ಅವರ ವರದಿಗಳನ್ನ ನೋಡಿದ್ರೆ ಅವರ ಮನೋಭಾವ ಅರ್ಥವಾಗುತ್ತೆ ಎಂದರು.
ನಿನ್ನೆ ಹಾಗಾಗಿ ಬರಲಿಕ್ಕೆ ಒಪ್ಕೊಂಡೆ. ಪ್ರಶಸ್ತಿ ಬಗ್ಗೆ ಹೆಚ್ಚೇನು ಹೇಳಲಿಕ್ಕೆ ನನಗೂ ಅದೇ ನಾಗರಾಜ್ ಸರ್ ಹೇಳಿದಾಗೆ ನನಗೆ ಈ ಥರದ ಸನ್ಮಾನಗಳಂದರೆ ಸ್ವಲ್ಪ ಮುಜುಗರ, ಯಾಕಂದರೆ ಬೇಡ ಅಂತಲೇ ಹೇಳ್ತಾ ಇದ್ದೆ, ಬಟ್ ಪುಸ್ತಕ ಕೊಡ್ತೀವಿ ಅಂತ ಒತ್ತಾಯ ಮಾಡಿದ್ರು ನಿನ್ನೆ, ಹಾಗಾಗಿ ಬರಲಿಕ್ಕೆ ಒಪ್ಕೊಂಡೆ. ಇನ್ನೂ ಕೆಲವು ಐದಾರು ಸ್ನೇಹಿತರಿದ್ದರು, ಅವರು ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಹಿರಿಯ ಪತ್ರಕರ್ತರು. ಅದಕ್ಕೆ ಬರಲಿಲ್ಲ, ಒಬ್ಬನೇ ಇದ್ದೀನಿ, ಅದಕ್ಕೂ ಇನ್ನೂ ಸ್ವಲ್ಪ ಮುಜುಗರ ಜಾಸ್ತಿ ಆಗ್ತಾ ಇದೆ. ಬಟ್ ಈ ಸಂದರ್ಭಕ್ಕೋಸ್ಕರ ಟ್ರಸ್ಟ್ನ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ, ಟ್ರಸ್ಟ್ನ ನೇತರ ಅಧ್ಯಕ್ಷರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. Thank you.
ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅವರಿಗೆ ಈ ಥರದ ಅವಕಾಶಗಳು ಲಭಿಸಿ ಅಂತ ಹೇಳಿ ಎಲ್ಲ ಮಾಧ್ಯಮ ಮಿತ್ರರ ಪರವಾಗಿ ಅವರಿಗೆ ಶುಭ ಹಾರೈಸ್ತೇನೆ.
ಪ್ರಶಸ್ತಿ ಬಗ್ಗೆ ಹೆಚ್ಚೇನು ಹೇಳಲಿಕ್ಕೆ ನನಗೂ ಅದೇ ನಾಗರಾಜ್ ಸರ್ ಹೇಳಿದಾಗೆ ನನಗೆ ಈ ಥರದ ಸನ್ಮಾನಗಳಂದರೆ ಸ್ವಲ್ಪ ಮುಜುಗರ, ಯಾಕಂದರೆ ಬೇಡ ಅಂತಲೇ ಹೇಳ್ತಾ ಇದ್ದೆ, ಬಟ್ ಪುಸ್ತಕ ಕೊಡ್ತೀವಿ ಅಂತ ಒತ್ತಾಯ ಮಾಡಿದ್ರು ನಿನ್ನೆ, ಹಾಗಾಗಿ ಬರಲಿಕ್ಕೆ ಒಪ್ಕೊಂಡೆ. ಇನ್ನೂ ಕೆಲವು ಐದಾರು ಸ್ನೇಹಿತರಿದ್ದರು, ಅವರು ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಹಿರಿಯ ಪತ್ರಕರ್ತರು. ಅದಕ್ಕೆ ಬರಲಿಲ್ಲ, ಒಬ್ಬನೇ ಇದ್ದೀನಿ, ಅದಕ್ಕೂ ಇನ್ನೂ ಸ್ವಲ್ಪ ಮುಜುಗರ ಜಾಸ್ತಿ ಆಗ್ತಾ ಇದೆ. ಬಟ್ ಈ ಸಂದರ್ಭಕ್ಕೋಸ್ಕರ ಟ್ರಸ್ಟ್ನ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ, ಟ್ರಸ್ಟ್ನ ನೇತರ ಅಧ್ಯಕ್ಷರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. Thank you.
ನಿನಗೆ ID card ಬೇಕು ಅಂತಂದ್ರೆ ಸಂಪಾದಕ ಬೆಂಕಿ ಬಿರುಗಾಳಿ ಅಂತ ಹಾಕಿ ನಾನು ಸೈನ್ ಮಾಡ್ಕೊಡ್ತೀನಿ. ನೀನು ಹಿಂಜರಿಬಾರ್ದು ID ಕಾರ್ಡಿಗೆಲ್ಲ.
ನೀವು ಹಾರ ಆಗ್ತಿರ್ಲಿಲ್ಲ.